ನಮ್ಮ ಸಂಸ್ಕೃತಿಯಾಗಲಿ, ಸಭ್ಯತೆಯಾಗಲಿ, ಶ್ರದ್ಧೆಯಾಗಲಿ, ಶ್ರದ್ಧಾ ಕೇಂದ್ರಗಳಾಗಲಿ, ನಮ್ಮ ಭಾವವಾಗಲಿ, ಬಂಧವಾಗಲಿ, ಯಾವುದರ ಬಗ್ಗೆನೂ ಏನೂ ಗೌರವ ಬೇಡವಾ? ವೀಕ್ಷಕರೇ ನಮಸ್ಕಾರ. ಈ ಅಜ್ಞಾನಕ್ಕೆ ಮಿತಿ ಇಲ್ಲ, ಜ್ಞಾನಕ್ಕೆ ಮಿತಿ ಇದೆ ಅಂತ ಒಂದು ಮಾತಿದೆ, ಒಂದು ಸೂತ್ರದ ಥರ. ಯಾಕೆ ಈ ಅಜ್ಞಾನ ಜ್ಞಾನ ಮಾತಾಡ್ತಿದ್ದೀರಿ, ಏನಕ್ಕೆ ಈ ಪೀಠಿಕೆ ಅಂತ ಅಂದರೆ, ಅದೊಂದು ವಿಶೇಷವಾದಂಥ ಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಗೊತ್ತಾಗತ್ತೆ.
सब लोग ये नारा लगाते हैं, बहुत सुनने को मिलता है, भारत माता की जय। मगर ये भारत माता है कौन? मैं जानना चाहता हूं ये भारत माता कौन है, कौन है ये भारत माता?
ನೋಡಿದ್ರಿ ಅಲ್ವಾ? ಇದರಲ್ಲಿ ಏನಿದೆ ಅನ್ನೋದು ಬಹಳ ಮುಖ್ಯ ಅಲ್ಲ. ಇದನ್ನು ಹೇಳಿದವರು ಯಾರು? ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ದೇಶದ ಅತ್ಯಂತ ಮೇಧಾವಿ, ಪ್ರತಿಭಾಶಾಲಿ, ಪಕ್ವತೆಯಿಂದ ಕೂಡಿರುವಂಥವರು, ಅಪೂರ್ವವಾದಂತಹ ವಾಗ್ಧೋರಣೆಯನ್ನು ಇಟ್ಕೊಂಡಿರುವಂಥ ಇವತ್ತಿನ ಲೋಕಸಭೆಯ ಎಲ್ ಒ ಪಿ ಬಹಳ ಫಂಡಮೆಂಟಲ್ ಆದಂಥ ಒಂದು ಕ್ವಶನನ್ನು ಎತ್ತಿದ್ದಾರೆ. ಏ ಭಾರತ್ ಮಾತಾ ಕ್ಯಾ ಹೈ, ಕೌನ್ ಹೈ, ಹೀಗೆಲ್ಲ ಇವರು ಬಹಳ ಫಂಡಮೆಂಟಲ್ ಕ್ವಶನ್ಸ್, ಮೂಲಭೂತವಾದಂತಹ ಪ್ರಶ್ನೆಗಳನ್ನು ಎತ್ತಿರೋದ್ರಿಂದ ನಾವು ಕೂಡ ಮೂಲಭೂತವಾದಂತಹ ರೀತಿಯಲ್ಲೇ ಅದಕ್ಕೆ ಉತ್ತರ ಹೇಳಬೇಕಲ್ವೇ. ಇವರು ಇಂದಿನ ರಾಜಕೀಯದಲ್ಲಿ ಪ್ರಮುಖ ವ್ಯಕ್ತಿಯಾಗಿರೋದ್ರಿಂದ ಅವ್ರು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಹೇಳಬೇಕು. ಆದರೆ ಅವರು ಪ್ರಶ್ನೆ ಕೇಳಿದಾರಲ್ಲ, ಅದೇ ಸರಿ ಇಲ್ಲ ಅಂತ ಎಲ್ಲರಿಗೂ ಅನ್ನಿಸ್ಬೋದು. ಯಾಕೆ ಅಂತ ಹೇಳಿದ್ರೆ, ಭಾರತ್ ಮಾತಾ ಕ್ಯಾ ಹೈ, ಭಾರತ್ ಮಾತಾ ಕೌನ್ ಹೈ, ಇಲ್ಲದೇ ಇರೋವಂಥ ಭಾರತ್ ಮಾತೆಗೆ ಕ್ಯೋ ನಾರಾ ಲಗಾತೆ ಹೈ, ಹೀಗೆಲ್ಲ ಕೇಳ್ತಾ ಇದ್ದಾರಲ್ಲ, ಇವರ ಅಜ್ಞಾನದ ಪರಮಾವಧಿ ನಿಜವಾಗ್ಲೂ ಅಗಾಧವಾಗಿರುವಂಥದ್ದು. ಏನು ಹಾಗಂದರೆ, ಅಲ್ಲ, ನನಗಿಷ್ಟು ಗೊತ್ತು ಅಂತ ಯಾರಾದರೂ ಹೇಳ್ಬೋದು. ನನಗೆ ಈ ಫಿಸಿಕ್ಸ್ ಗೊತ್ತು, ಸಂಗೀತ ಗೊತ್ತು, ಬಾಟ್ನಿ ಗೊತ್ತು, ಈ ಸಿನಿಮಾ ವಿಚಾರ ಗೊತ್ತು, ಹೀಗಂತ ಹೇಳ್ಬೋದು. ಆದರೆ ನನಗೆ ಗೊತ್ತಿಲ್ಲ ಅಂತ ಹೇಗಪ್ಪ ಹೇಳೋದು? ಎಷ್ಟು ಗೊತ್ತಿಲ್ಲ? ಗೊತ್ತಿಲ್ಲದೆ ಇರೋದ್ರಿಂದ ಹೇಳೋಕ್ಕೂ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಹೇಳಿದ್ದು, ಅಜ್ಞಾನಕ್ಕೆ ಮಿತಿ ಇಲ್ಲ, ಜ್ಞಾನಕ್ಕೆ ಮಿತಿ ಇದೆ ಅಂತ. ಅಗಾಧವಾದಂತಹ ಅಜ್ಞಾನದಿಂದ ಕೂಡಿರುವಂಥ ಪ್ರಶ್ನೆಗಳಿದಾಗಿರೋದ್ರಿಂದ ಇದಕ್ಕೆ ಉತ್ತರ ಹೇಳೋಣ. ಅಲ್ಲ, ಇವರು ಕೇಳ್ತಾ ಇದ್ದಾರಲ್ಲ, ಭಾರತ್ ಮಾತಾ ಕೌನ್ ಹೈ ಕ್ಯಾ ಹೈ ಕ್ಯೋ ನಾರಾ ಲಗಾತೆ ಹೈ ಅಂತ, ಅದಕ್ಕೆ ಉತ್ತರವಾಗಿ ಹೇಳೋಣ. ನಮ್ಮ ದೇಶದಲ್ಲಿ ಭಾರತ ಮಾತೆ ಅಂದರೆ ಯಾರು ಅಂತ ಮಕ್ಕಳಿಗೂ ಗೊತ್ತಿರುತ್ತೆ. ಯಾಕೆಂತ ಹೇಳಿದ್ರೆ ನಾವು ಚಿಕ್ಕ ವಯಸ್ಸಿಂದ ಈ ಪದಾವಳಿಯನ್ನು ಉಪಯೋಗಿಸೋದು ಅಷ್ಟೇ ಅಲ್ಲದೆ ಸ್ವಾತಂತ್ರ್ಯ ಪೂರ್ವ ಕಾಲದಿಂದಲೂ ಕೂಡ ಭಾರತ್ ಮಾತಾ ಕಿ ಜೈ ಅಂತಲೇ ಹೇಳ್ಕೊಂಡು ಬಂದಿರುವಂಥದ್ದು. ಪ್ರತಿಯೊಂದು ಮಗುವಿಗೂ ಗೊತ್ತಿರುವಂಥ ವಿಚಾರ, ಈತನಿಗೆ ಗೊತ್ತಿಲ್ವಂತೆ. ಅದಕ್ಕೋಸ್ಕರ ಹೇಳಬೇಕಾಗಿದೆ. ಮುಖ್ಯವಾದಂಥ ವಿಚಾರಗಳನ್ನು ಹೇಳೋಣ. ವೇದ ಕಾಲದಿಂದ ಹಿಡಿದು ಇವತ್ತಿನವರೆಗೆ, ಅಂದರೆ ಗಾದೆ ಕಾಲದವರೆಗೆ ಜಾನಪದ ಸಾಹಿತ್ಯದಲ್ಲಿ ಮಧ್ಯದ ಎಲ್ಲ ವಿಧವಾದಂತಹ ಸಾಹಿತ್ಯ ಘಟ್ಟಗಳಲ್ಲೂ ಕೂಡ ನಮ್ಮ ದೇಶವನ್ನು ಭಾರತ ಮಾತೆ ಅಂತಲೇ ಸಂಬೋಧಿಸಿರೋದು ಜನ. ಈಗ ನೋಡಿ, ವೇದದಲ್ಲಿ ಏನು ಹೇಳ್ತಾ ಇದ್ದಾರೆ? ವೇದದಲ್ಲಿ ಹೇಳ್ತಾರೆ ಮಾತಾ ಭೂಮಿ ಅಥವಾ ಮಾತಾ ಪೃಥ್ವಿ ಪುತ್ರೋಹಂ ತಸ್ಯಾಹ ಅಂತ ಇಲ್ಲಿಂದ ಶುರುವಾಗುತ್ತೆ. ಅಂದರೆ ಈ ಭೂಮಿಯನ್ನು ತಾಯಿ ಅಂತ ಹೇಳೋದು ಬಹಳ ಪ್ರಾಚೀನವಾದಂತಹ ರೀತಿ ನೀತಿ. ಈ ಭೂಮಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿ ತಾನು ಈ ಭೂಮಿಯೊಡನೆ ಅಂಟು ನಂಟು ಬೆಳೆಸ್ಕೊಳ್ಳೋದಿದೆಯಲ್ಲ, ಅದು ಹೊಕ್ಕುಳ ಬಳ್ಳಿ ಸಂಬಂಧ. ಹಾಗಾಗಿ ತಾಯಿ ಅಂತಲೇ ಕರೆಯೋದು. ನಮ್ಮ ದೇಶದಲ್ಲಂತೂ ಬಹಳ ವಿಶೇಷವಾಗಿ ಇದನ್ನು ಪರಿಗಣಿಸಿದ್ದಾರೆ, ಪರಿಭಾವಿಸಿದ್ದಾರೆ. ಅವತ್ತಿಂದ ಇವತ್ತಿನವರೆಗೂ ಹೇಳ್ತಾ ಬಂದಿದ್ದಾರೆ. ತಾಯಿ ಯಾಕಲ್ಲ ಅಲ್ವೇ? ಯಾರು ನಮಗೆ ಶರೀರ ಪೋಷಣೆ ಮಾಡ್ತಾರೆ, ಶರೀರವನ್ನು ಕೊಡ್ತಾರೆ, ಮತ್ತು ಯಾವ್ಯಾವ ರೀತಿಯಲ್ಲಿ ನಮ್ಮನ್ನು ಬೆಳೆಸ್ತಾರೆ, ಅವೆಲ್ಲವೂ ಕೂಡ ತಾಯಿನೇ. ಈಗ ನೀರನ್ನು ನಾವು ನದಿಗಳನ್ನು ತಾಯಿ ಅಂತ ಕರಿತೀವಿ. ಯಾಕೆ ಹೇಳಿ? ನೀರಿಂದನೇ ನಮ್ಮ ಪೋಷಣೆ ಆಗಲ್ವೇ? ಕಾವೇರಿ ತಾಯಿ, ಕಾವೇರಮ್ಮ ಅಂತ ಹೇಳ್ತೀವಿ, ಗಂಗಾ ತಾಯಿ, ಗಂಗಾಮ್ಮ. ಇದರ ಅರ್ಥ ಏನು ಅಂದರೆ ಯಾರ್ಯಾರಿಂದ ನಾವು ಪೋಷಣೆ ಪಡಿತೀವಿ ಅದೆಲ್ಲವೂ ತಾಯಿನೇ ಅಂತ. ಹೀಗಿರುವಾಗ ಭಾರತ ಮಾತೆ, ಈ ನೆಲ ಇದೆಯಲ್ಲ, ಇದು ಕೂಡ ನಮಗೆ ತಾಯಿನೇ. ನಿಮಗೆ ವಾಜಪೇಯಿ ಕಾಲವನ್ನು ಜ್ಞಾಪಿಸಬೇಕು ಅಂತ ಅನಿಸ್ತಾ ಇದೆ. ವಾಜಪೇಯಿಯವರು ಪ್ರೈಮ್ ಮಿನಿಸ್ಟರ್ ಆದಾಗ ಒಂದು ವಿಷ್ಣು ಪುರಾಣದ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಶ್ಲೋಕವನ್ನು ಚಂದನದಲ್ಲಿ, ಅಂದರೆ ಡಿ ಡಿನಲ್ಲಿ ಹಾಕ್ತಾಯಿದ್ರು. ಅದು ಓಪನ್ ಆಗೋದೇ ಈ ಒಂದು ಮಾತಿನಿಂದ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ಆಹುಹು ಭಾರತೀ ಯತ್ರ ಸಂತತಿ ಅಂತ. ಅರ್ಥ ಏನು ಗೊತ್ತಾಯ್ತಲ್ಲ? ಅಂದರೆ ಈ ಸಮುದ್ರದಿಂದ ಉತ್ತರಕ್ಕಿರೋವಂಥದ್ದು, ಹಿಮಾದ್ರಿಯಿಂದ ದಕ್ಷಿಣಕ್ಕಿರುವಂಥ ಈ ವಿಸ್ತಾರವಾದಂತಹ ಭೂಭಾಗವನ್ನು ಭಾರತ ವರ್ಷ ಅಂತ ಕರೀತಾರೆ. ಅಲ್ಲಿರೋವಂಥವರನ್ನೆಲ್ಲ ಸಂತತಿ, ಭಾರತೀ ಅಂತ ಕರೀತಾರೆ ಅಂತ. ಅಂದರೆ ಈ ಸೀಮೆಗಳನ್ನು ನಿರ್ದೇಶನ ಮಾಡ್ತಾ ಇರುವಂತಹ ಪದ್ಯ ಇದು. ಇದು ಭಾರತ ಭೂಭಾಗ.
ಎಲ್ಲಿ ನಾವು ಜನ್ಮ ಪಡಿತೀವೋ ಆ ನೆಲವನ್ನು ನಾವು ತಾಯಿ ಅಂತ ಕರೆಯೋದು ಬಹಳ ಸಾಧಾರಣವಾದಂತಹ ಒಂದು ಭಾವ, ಒಂದು ಬಂಧನ. ಯಾರೂ ಇದನ್ನು ಅಲ್ಲಗಳೆದಿಲ್ಲ. ಇವತ್ತು ಹೇಳ್ತಾ ಇದ್ದಾರೆ ಎಲ್ ಒ ಪಿ ಎಲ್ಲಿಂದ ಬಂತಿದು, ಯಾಕೆ ಹಾಕಬೇಕು, ಎಲ್ಲಿದೆ, ಇಲ್ಲದೇ ಇರೋ ಅಂಥದ್ದಕ್ಕೆ ಯಾತಕ್ಕೆ ನಾವು ಜೈಕಾರ ಹಾಕಬೇಕು, ಹೀಗೆಲ್ಲ ಕೇಳ್ತಿದೆ. ಅವ್ರು ಹೇಳೋದು ಸರಿನೇ ತಾನೆ. ಅವರು ಕಾಂಗ್ರೆಸ್ಸಿನ ಈ ಸಮಾವೇಶಗಳಲ್ಲಿ ಯಾವತ್ತಾದರೂ ಭಾರತ್ ಮಾತಾಕಿ ಜೈ ಅಂತ ಹೇಳಿದ ಕೇಳಿದ್ದೀರಾ? ಅವರ ಹೈಕಮಾಂಡ್ ಇದ್ದಾರಲ್ಲ, ಅವ್ರಿಗೆ ಜೈಕಾರ ಹೇಳ್ಕೊಳ್ತಾರೆ. ಸೊ ಅವರು ಈ ದೇಶದವರೇ ಅಲ್ಲ. ಇವತ್ತೇನೋ ನಡೀತಾ ಇದೆ, ಅವರು ಬೇರೆ ದೇಶದ ಪಾಸ್ಪೋರ್ಟನ್ನು ಇಟ್ಕೊಂಡು ಅಲ್ಲಿನ ಪ್ರಜೆ ಆಗಿದ್ದಾರೆ ಅಂತ, ಅದು ಬೇರೆ ವಿಚಾರ. ಆದರೆ ಅವತ್ತಿಂದ ಇಲ್ಲಿ ಇದ್ದಾರಲ್ವಾ. ಅಂದರೆ ಈ ದೇಶದ ಒಂದಿಷ್ಟಾದರೂ ಸಂಸ್ಕೃತಿ, ಸಭ್ಯತೆ, ಆ ಒಂದು ಹೆರಿಟೇಜ್ ಅಂತ ಹೇಳ್ತೀವಲ್ಲ, ಅವತ್ತಿಂದ ಇವತ್ತಿನವರೆಗೂ ಬಂದಿರುವಂತಹ ಆ ಪರಂಪರೆ, ಆ ಸೊಗಡು ಸೊಗಸು ಒಂದೂ ಅರ್ಥ ಆಗಿಲ್ವಾ ಈ ಮನುಷ್ಯಂಗೆ? ಇದು ತುಂಬ ವಿಚಿತ್ರ ಅಂತ ಅನಿಸುತ್ತೆ. ಅಲ್ಲ, ನಮ್ಮ ಸ್ವಾತಂತ್ರ್ಯ ಕಾಲದಲ್ಲಿ ಏನು ಮಾಡಿದ್ವಿ ನಾವು? ಯಾವ ಒಂದು ಗೀತೆಯನ್ನು ಇಟ್ಟುಕೊಂಡು ಅದನ್ನು ಯಾವಾಗಲೂ ನಮ್ಮ ಜನರ ಮುಖಾರವಿಂದದಲ್ಲಿ ನಲಿತಾ ಇದ್ದಂಥ ಮಾತು ಯಾವುದು? ವಂದೇ ಮಾತರಂ. ಏನು ವಂದೇ ಮಾತರಂ ಅಂದರೆ ಮುಂದಿನ ಸಾಲೇನು? ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.
ಶಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀ ಫುಲ್ಲಕುಸುಮಿತ ದ್ರುಮದಲಶೋಭಿನೀ ಸುಹಾಸಿನೀ ಸುಮಧುರಭಾಷಿಣೀ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ.
ಅಂದರೆ ಈ ಭೂಮಿನೇ ಅದು ನೀರಿನಿಂದ ಕೂಡಿರುವಂಥದ್ದು, ಮಣ್ಣಿನಿಂದ ಕೂಡಿರುವಂಥದ್ದು, ಇಲ್ಲಿ ಬೆಳೆದಿರುವಂಥ ಸಸ್ಯಗಳು, ಅದರಿಂದ ಹೊಮ್ಮಿ ಬರುವಂತಹ ಸುಗಂಧಭರಿತವಾದಂತಹ ಗಾಳಿ, ಇದೆಲ್ಲವೂ ಮಾತರಮ್ಮೆ, ಇದೆಲ್ಲವೂ ತಾಯಿನೇ. ಅಂದರೆ ಈ ಭೂಮಿ ಒಟ್ಟಿನಲ್ಲಿ ಭೂಮಿ ನಮ್ಮ ತಾಯಿ ಅನ್ನೋದು ಇಷ್ಟು ಅರ್ಥ ಆಗೋದಿಲ್ವೇ? ವಂದೇ ಮಾತರಂ ಗೀತೆನ ಕೇಳೇ ಇಲ್ವೇ? ಬಹುಶಃ ಕೇಳಿಲ್ಲ, ಅವ್ರು ಕೇಳೋದು ಬೇರೆನೇ ಅಂತ ಅಂತ ಕಾಣುತ್ತೆ. ಭೂಮಿ ತಾಯಿ ಅಂದರೆ ಯಾರು ಅಂತ ಗೊತ್ತಿಲ್ಲ. ಜಾನಪದ ಸಾಹಿತ್ಯದಲ್ಲಿ ಏನು, ಬೆಳಗ್ಗೆ ಎದ್ದು ಯಾರನ್ನ ನೆನೆಯಲಿ ಅಂತ ಹೇಳುವಾಗ ಭೂಮಿ ತಾಯಿಯನ್ನು ನೆನೀತಾರೆ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ, ಎದ್ದೊಂದು ಗಳಿಗೆ ನೆನುದೇವಾ, ಎದ್ದೊಂದು ಗಳಿಗೆ ನೆನುದೇವಾ.
ಭೂಮಿ ತಾಯಿಯನ್ನು ಬಿಟ್ಟು ಯಾರೂ ಕೂಡ ಬದುಕೋಕ್ಕಾಗೋದಿಲ್ಲ ಅಲ್ವೇ? ಬದುಕೋಕೆ ಸಾಧ್ಯವೇ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನಿತ್ಯವೂ ಹೇಳ್ಕೊಳ್ತಾರೆ. ತಾಯಿಗೆ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ಹೇಳ್ಬಿಟ್ಟು ಭೂಮಿ ಮೇಲೆ ಕಾಲಿಡೋದಕ್ಕೆ ಮೊದಲು ಬೆಳಗ್ಗೆ ಎದ್ದಾಗ ಆ ತಾಯಿಗೆ ನಮಸ್ಕಾರ ಮಾಡ್ತಾರೆ. ಅಂಥ ಒಂದು ಜನಾಂಗ ನಮ್ಮದು. ಈ ದೇಶದಲ್ಲಿ ಕೂತ್ಕೊಂಡು ಇವತ್ತಿನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏ ಭಾರತ್ ಮಾತಾ ಕೌನ್ ಹೈ ಅಂತ ಕೇಳಿದ್ರೆ ಏನು ಹೇಳೋಣ ಇವರ ಬುದ್ಧಿಮತ್ತೆಗೆ? ಎಂಥ ಒಂದು ಪ್ರತಿಭಾ ವಿಲಾಸ ನೋಡಿ. ಇಂಥ ವಿಚಿತ್ರವೂ ಇದೆಯಾ ಇಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ಇವ್ರಿಗೆ ಹೇಳಬೇಕು ಅಂತ. ಇನ್ನೊಂದು, ನಮ್ಮ ಕರ್ನಾಟಕದ ನಾಡಗೀತೆ ಯಾವುದು? ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ. ಅಂದರೆ ಭೂಮಿ ಒಟ್ಟಾರೆಯಾಗಿ ತಾಯಿ, ನಾವು ವಾಸ ಮಾಡುವಂತಹ ಭೂಮಿ ಭಾಗಗಳು ಕೂಡ ತಾಯಿ. ಆ ರೀತಿಯಾಗೇ ನಾವು ಗೌರವಿಸೋದು. ಕುವೆಂಪು ರಾಷ್ಟ್ರಕವಿ ಅಲ್ವೇ? ಆ ಹಾಡನ್ನು ಅವರು ಬರೆದಿದ್ದನ್ನು ನಾವು ಇವತ್ತು ಅತ್ಯಂತ ಗೌರವದಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಹಾಡಿ ಅದಕ್ಕೆ ಗೌರವ ತೋರಿಸ್ತಾ ಇದ್ದೀವಲ್ವೇ, ಭಕ್ತಿಯಿಂದ ನಮಿಸ್ತೀವಲ್ವೇ ಭಾರತ ಮಾತೆಗೆ. ಕನ್ನಡ ತಾಯಿ ಅಂತ ಹೇಳ್ತೀವಿ ನೋಡಿ. ನಾಡು ನುಡಿ ಇದೆರಡನ್ನೂ ಕೂಡ ಜನ ಬಹಳ ಗೌರವದಿಂದ, ಆದರದಿಂದ, ಪ್ರೀತಿಯಿಂದ ತಾಯಿ ಅಂತ ಹೇಳ್ತಾರೆ. ಕನ್ನಡ ಭಾಷೆನ ತಾಯಿ ಅಂತ ಹೇಳ್ತೀವಿ, ಕನ್ನಡಾಂಬೆ ಅಂತ ಇವತ್ತು ನಾವು ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಭೂಮಿನೂ ಕೂಡ ಪೂಜೆ ಮಾಡ್ತೀವಿ. ಹೀಗೆ ಭಾರತ ಜನನೀಯ ತನುಜಾತೆಯಾದಂತಹ ಕರ್ನಾಟಕ ಮಾತೆ ಅಂದರೆ ವಿಶಾಲವಾದಂತಹ ಭೂಮಿ ಯಾವುದಿದೆ ಭಾರತ, ಅದು ತಾಯಿ. ಆ ತಾಯಿಯ ಮಗಳಾಗಿ ಇರೋವಂಥವಳು ಕರ್ನಾಟಕ, ಅದು ಕೂಡ ತಾಯಿ ನಮಗೆ ಅಂತ. ಅಂದರೆ ಒಟ್ಟಾರೆ ತಾಯಿಯನ್ನು ಪೂಜೆ ಮಾಡೋದು, ಭೂಮಿಯನ್ನು ಪೂಜೆ ಮಾಡೋದು, ಎಲ್ಲಿ ನಾವು ಹುಟ್ಟು ಬೆಳೆದು ಬಂದಿದ್ದೀವಿ, ಎಲ್ಲಿ ಅದರ ಸಂಸ್ಕೃತಿಯ ಸುಗಂಧವನ್ನು ನಾವು ಸೇವಿಸ್ತೀವಿ, ಅದಕ್ಕೋಸ್ಕರವಾಗಿಯೇ ನಮಗೆ ಇಡೀ ಜಗತ್ತಿನಲ್ಲಿ ಗೌರವ ಬಂದಿದೆ. ಅದಂಥ ಭೂಮಿ ತಾಯಿಯನ್ನು ನಾವು ತಾಯಿ ಅಂದೆ ಇನ್ನೇನು ಹೇಳಬೇಕು? ಜಯಕಾರ ಹಾಕದೆ ಇನ್ನೇನು ಮಾಡಬೇಕು? ಡೌನ್ ಡೌನ್ ಅನ್ಬೇಕಾ? ಏನು ರೀ ಮನುಷ್ಯನಿಗೆ ಏನಾದರೂ ಬುದ್ಧಿ ಇದೆಯಾ ಈ ಥರ ಎಲ್ಲ ಮಾತಾಡ್ತಾರಲ್ಲ? ಇದು ಬರೀ ಭಾರತದಲ್ಲಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ಕಡೆಗಳಲ್ಲೂ ಕೂಡ ಭೂಮಿಯನ್ನು ತಾಯಿ ಅಂತ ಗೌರವಿಸುವಂತಹ ಒಂದು ಭಾವನೆ ಇದ್ದೇ ಇದೆ. ಈಗ ಮದರ್ಲ್ಯಾಂಡ್ ಅಂತ ಹೇಳ್ತಾರಲ್ವ, ಇಂಗ್ಲೀಷರಿಗೆ ಇಂಗ್ಲೆಂಡ್ is motherland. ಏಕೆ ಇವರು ಅಲ್ಲಿನ ಪ್ರಜೆ ಆಗಿದ್ದಾರಂತೆ, ಇಷ್ಟು ಗೊತ್ತಿಲ್ವಾ? ಇಂಗ್ಲೆಂಡನ್ನು ಮದರ್ಲ್ಯಾಂಡ್ ಅಂತ ಕರಿಬಹುದಾದರೆ ನಮ್ಮ ಭಾರತವನ್ನು ಭಾರತ ಮಾತೆ ಅಂತ ಯಾಕೆ ಕರಿಬಾರ್ದು? ಅದೇನದು ಕೌನ್ ಹೈ ಕ್ಯಾ ಹೈ ಅಂತ ಇಷ್ಟುದ್ದ ಪ್ರಶ್ನೆಗಳು ಕೇಳ್ತಾರಲ್ಲ. ಇನ್ನೂ ಒಂದನ್ನು ಗಮನಿಸಿ, ಯಾರ ಮುಂದೆ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅವರು?
ಮುಸಲ್ಮಾನರ ಮುಂದೆ. ಮುಸಲ್ಮಾನರು ಯಾರು? ಅವರು ಮೂರ್ತಿ ಭಂಜಕರು. ಅಂದರೆ ಯಾವುದಕ್ಕೂ ಕೂಡ ಆಕಾರವನ್ನು ಕೊಟ್ಟಿದ್ದರೆ ಅದನ್ನು ಒಡೆದು ಹಾಕೋದು, ಆ ಮನುಷ್ಯರನ್ನೇ ತಲೆ ತೆಗೆಯೋದು ಅವರ ಮುಖ್ಯವಾದಂಥ ಕೆಲಸ. ಅಂದರೆ ಅವರ ಪವಿತ್ರ ಗ್ರಂಥನೇ ಅದು ಹೇಳುತ್ತೆ, ಮೂರ್ತಿ ಭಂಜಕರು. ಬೇಕಾದಷ್ಟು ಜನ ಮುಸಲ್ಮಾನ ದೊರೆಗಳು ಅವಾಗ ಬಂದ್ರಲ್ಲ ದಾಳಿಕೋರರಾಗಿ, ಅವ್ರಿಗೆಲ್ಲ ಬಟ್ಶಿಕಾನ್ ಅಂತಲೇ ಹೆಸರಿದೆ. ಅಂದರೆ ಆದಷ್ಟು ಹೆಚ್ಚಿಗೆ ಮೂರ್ತಿಗಳನ್ನು ಒಡೆದವರು, ದೇವಸ್ಥಾನಗಳನ್ನು ನಾಶ ಮಾಡಿದವರು, ಅವರಿಗೆ ಇದೊಂದು ಬಿರುದು ಬಟ್ಶಿಕಾನ್ ಅನ್ನೋದು. ಅಂಥವ್ರ ಮುಂದೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ ಒ ಪಿ ರಾಹುಲ್ ಗಾಂಧಿಗೆ ಇನ್ನೆಂಥ ಒಂದು ದ್ವೇಷ ಇರಬೇಕು ಭಾರತದ ಮೇಲೆ, ಹಿಂದೂಗಳ ಮೇಲೆ. ನಮ್ಮ ಸಂಸ್ಕೃತಿಯಾಗಲಿ, ಸಭ್ಯತೆಯಾಗಲಿ, ಶ್ರದ್ಧೆಯಾಗಲಿ, ಶ್ರದ್ಧಾ ಕೇಂದ್ರಗಳಾಗಲಿ, ನಮ್ಮ ಭಾವವಾಗಲಿ, ಬಂಧವಾಗಲಿ, ಯಾವುದರ ಬಗ್ಗೆನೂ ಏನೂ ಗೌರವ ಬೇಡವಾ? ಏ ಕೌನ್ ಹೈ ಕ್ಯಾ ಹೈ ಅಂತ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾರಲ್ಲ, ಅದು ಯಾರೋ ಹಿಂದೂಗಳನ್ನು ಹೊಡಿಬೇಕು ಅಂತ ಹೇಳ್ತಿದ್ದಾರೋ ಬೇರೆ ಬೇರೆ ಕಾರಣಗಳಿಂದ ಅವ್ರ ಮುಂದೆನೇ ನಿಂತ್ಕೊಂಡು ಬಡಕಾಯಿಸ್ತಾ ಇದ್ದಾರಲ್ಲ ಈ ಮನುಷ್ಯ, ಹೀಗೆ ಮಾಡೋದು. ಅದಕ್ಕೆ ನನ್ನದೊಂದು ಕೋರಿಕೆ ಇದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ. ಸ್ವಾಮಿ, ತಾವು ನಿಮ್ಮ ಹೈಕಮಾಂಡನ್ನು ಕರೆಸಿ ಅವರಿಗೆ ನಮ್ಮ ಕರ್ನಾಟಕದ ನಾಡಗೀತೆ ಇದೆಯಲ್ಲ ಅದರ ಬಗ್ಗೆ ಒಂದು ಸಣ್ಣ ಪಾಠ ಹೇಳಿಸಿ. ಅವರಿಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳು, ಸಂದೇಹ ಸಂದೋಹಗಳೇ ಆಗ್ಬಿಟ್ಟಿದೆ. ಏ ಕ್ಯಾ ಹೈ, ಕೌನ್ ಹೈ, ಏ ನೈ ಹೈ ಇದೇ ಹೇಳ್ತಾ ಇದ್ದಾರೆ. ಹೈ ಅಂತ ಅವ್ರಿಗೆ ತೋರಿಸಿ ಸ್ವಾಮಿ, ಕರೆದೇ ಒಂದು ಪಾಠ ಹೇಳಿಸಿ. ನೀವೇ ಹೇಳ್ಬೋದು, ಏನು ದೊಡ್ಡ ಕೆಲಸ ಅಲ್ಲ, ಯಾರು ಅಧ್ಯಾಪಕರನ್ನು ಪ್ರಾಧ್ಯಾಪಕರನ್ನು ನೇಮಿಸಬೇಕಾಗಿಲ್ಲ, ತಾವೇ ಹೇಳಬೇಕು ಅಂತ ನನ್ನ ಕೋರಿಕೆ. ಭಾರತ್ ಮಾತೆ ಅಂದರೆ ಈ ನೆಲ, ಕರ್ನಾಟಕ ನೆಲವೂ ಭಾರತ್ ಮಾತೆಯೇ, ಇಡೀ ಭಾರತವೂ ಭಾರತ ಮಾತೆಯೇ. ಒಂದು ಪಾಠ ಹೇಳಿ ಇವರು ಇನ್ನು ಮುಂದೆ ಇಂಥ ಎಡಬಿಡಂಗಿ ಪ್ರಶ್ನೆಗಳು ಕೇಳದೇ ಇರೋ ಹಾಗೆ ಒಂದು ಉಪಕಾರ ಮಾಡಿದ್ರೆ ನಮಗೂ ಸ್ವಲ್ಪ ಸಂತೋಷ ಆಗುತ್ತೆ. ನಮಸ್ಕಾರ.